ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಕೈವಾರ ತಾತಯ್ಯನವರ 299ನೇ ಜಯಂತ್ಯೋತ್ಸವವನ್ನು ಇದೇ ತಿಂಗಳ 14ರ ಶುಕ್ರವಾರ ಶ್ರೀ ಯೋಗಿ ನಾರಾಯಣ ಯುವ ಬಲಜ ಸೇವಾ ಟ್ರಸ್ಟ್ ವತಿಯಿಂದ ನಗರದಲ್ಲಿ ಅದ್ಧೂರಿಯಾಗಿ ನಡೆಸಲಾಗುವುದು ಎಂದು ಬಲಜ ಸಮುದಾಯದ ಹಿರಿಯ ಮುಖಂಡ ವೆಂಕಟಸ್ವಾಮಿ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಬಲಜ ಸಮುದಾಯದ ಮುಖಂಡರುಗಳೊಂದಿಗೆ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಗರದ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದ ಬಳಿ ಇರುವ ತಾತಯ್ಯನವರ ವೃತ್ತದಲ್ಲಿರುವ ತಾತಯ್ಯನವರ ಪುತ್ಥಳಿಗೆ ಬೆಳಗ್ಗೆ 10 ಗಂಟೆಗೆ ಪೂಜೆ ಸಲ್ಲಿಸಲಾಗುವುದು ಹಾಗೂ ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳಿಂದ ಆಗಮಿಸುವ ಪಲ್ಲಕ್ಕಿಗಳ ಮೆರವಣಿಗೆಗೆ ಗಣ್ಯರು ಚಾಲನೆ ನೀಡಲಿದ್ದಾರೆ ಅಂತ ಹೇಳಿದರು. ಅಲ್ಲದೆ ಮಧ್ಯಾಹ್ನ 2 ಗಂಟೆಗೆ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿರುವ ವೇದಿಕೆ ಕಾರ್ಯಕ್ರಮ ಅಲ್ಲದೆ ಮಧ್ಯಾಹ್ನ 2 ಗಂಟೆಗೆ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಅಂತ ವಿವರಿಸಿದ್ರು. ಇದೇ ಸಂದರ್ಭದಲ್ಲಿ ಬಲಜ ಸಮುದಾಯದ ಮುಖಂಡ ಹಾಗೂ ಕೆಎಸ್ಆರ್ಟಿಸಿ ನೌಕರ ಸಂಘದ ಆರ್ ಪ್ರಸಾದ್ ಮಾತನಾಡಿ, ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳಿಂದ ಸುಮಾರು 70ಕ್ಕೂ ಹೆಚ್ಚು ಪಲ್ಲಕ್ಕಿಗಳು ಆಗಮಿಸುವ ನಿರೀಕ್ಷೆ ಇರೋದಾಗಿ ತಿಳಿಸಿದರು. ನಗರದ ಪ್ರಮುಖ ರಸ್ತೆಗಳಾದ ಕಠಾರಿಪಾಳ್ಯ ಮುಖ್ಯ ರಸ್ತೆ ಮೂಲಕ ಎಂಜಿ ರಸ್ತೆ, ಅಮ್ಮವಾರಿಪೇಟೆ, ಮೆಕ್ಕೆ ವೃತ್ತ ಸೇರಿದಂತೆ ರಂಗಮಂದಿರ ಬಳಿ ಮೆರವಣಿಗೆ ಕೊನೆಗೊಳ್ಳಲಿದೆ ಅಂತ ಹೇಳಿದ್ರು. ರಂಗಮಂದಿರದಲ್ಲಿ ನಡೆಯುವ ವೇದಿಕೆ ಕಾರ್ಯಕ್ರಮದಲ್ಲಿ ಬಲಜ ನೌಕರರ ಸಂಘದ ವತಿಯಿಂದ 2023-24ನೇ ಸಾಲಿನಲ್ಲಿ 80%ಕ್ಕೂ ಹೆಚ್ಚು ಅಂಕ ಪಡೆದ ಬಲಜ ಸಮುದಾಯದ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಗುವುದು. ಒಂದು ವೇಳೆ ಸಮುದಾಯದ ಯಾರಾದರೂ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕ ಪಡೆದು ತಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳದಿದ್ದರೆ ಸಮುದಾಯದ ಜಿಲ್ಲಾಧ್ಯಕ್ಷರ ಬಳಿ ತಮ್ಮ ಹೆಸರನ್ನ ಇದೇ ತಿಂಗಳ 13ರ ಒಳಗೆ ನೋಂದಾಯಿಸಿಕೊಳ್ಬೇಕು ಅಂತ ತಿಳಿಸಿದ್ರು.
ಹೀಗಾಗಿ ಪ್ರಸ್ತಾಪ ಮಾಡಬೇಕು ಅಂತ ಬಂದಿದ್ದೀವಿ. ಒಂದು ತಾತಯ್ಯನವರ ಜಯಂತ್ಯೋತ್ಸವ ಕಾರ್ಯಕ್ರಮ. ಈ ತಾತಯ್ಯನವರ ಜಯಂತ್ಯೋತ್ಸವ ಕಾರ್ಯಕ್ರಮ ಇಡೀ ಕರ್ನಾಟಕದಲ್ಲಿ ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಹೋಬಳಿಯಲ್ಲೂ ಕೂಡ ನಡೀತಾ ಇರುತ್ತೆ. ನಮ್ಮ ಕೋಲಾರಲ್ಲೂ ಕೂಡ ನಡೀತಾ ಇರುತ್ತೆ. ಆ ಕಾರ್ಯಕ್ರಮಕ್ಕೆ ಈಗ ನಮ್ಮ ಪತ್ರಿಕಾ ಮಿತ್ರರು ಕೇಳಿದಂಗೆ ಮುಖಂಡರು ಯಾರು ಅಂತಂದ್ರೆ ಕೋಲಾರನಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಭಾಗವಹಿಸ್ತಾರೆ. ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ನಾವು ಎಲ್ಲ ಮುಖಂಡರೆಲ್ಲ ಸೇರ್ಕೊಂಡು ಆಹ್ವಾನ ನೀಡಿರುತ್ತೇವೆ. ಒಂದು ಅದೇ ಕಾರ್ಯಕ್ರಮದಲ್ಲಿ ಈ ಜಿಲ್ಲೆಯಲ್ಲಿ ನಮ್ಮ ಜನಾಂಗದ 80%ಕ್ಕಿಂತ ಹೆಚ್ಚಿಗೆ ಅಂಕ ಪಡೆದಿರ್ತಕ್ಕಂಥ SLC ಮತ್ತು PUC ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ನಾನು ಈ ಮುಖಾಂತರ ತಮ್ಮಲ್ಲಿ ಬೇಡಿಕೊಳ್ಳೋದೇನಂತಂದ್ರೆ, ಪ್ರತಿಭಾ ಪುರಸ್ಕಾರಕ್ಕೆ ಒಂದು ವೇಳೆ ನಮ್ಮ ಜನಾಂಗದ ವಿದ್ಯಾರ್ಥಿಗಳು ಯಾರಿಗನ್ನ ಮಾಹಿತಿ ಇಲ್ಲದಿದ್ದ ಪಕ್ಷದಲ್ಲಿ ತಮ್ಮ ಪತ್ರಿಕೆಯಲ್ಲಿ ಪ್ರಕಟಣೆ ಆದಂತಹ
ಬಲಿಜ ಜನಾಂಗದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನಮ್ಮ ನೌಕರ ಸಂಘದಿಂದ ಹಮ್ಮಿಕೊಂಡಿದ್ದೀವಿ. ಇದಾದ ನಂತರ ಭಜನೆ ಇರುತ್ತೆ ಮತ್ತು ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿರಂತರವಾಗಿ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 6:30 ಮತ್ತು ಮುಕ್ತಾಯ ಆಗುವವರೆಗೂ ನಡೀತಾ ಇರುತ್ತೆ. ಇಷ್ಟು ನನ್ನ ಪ್ರಕಾರವಾಗಿ ನಾನು ನಿಮ್ಗೆ ನೀಡ್ತಕ್ಕಂಥ ಮಾಹಿತಿ. ಶಿಷ್ಟ ಹಿಡ್ಕೊಂಡು
ಸದ್ಗುರು ಶ್ರೀ ಯೋಗಿನಾರಾಯಣ ಯತೀಂದ್ರರ ಜಯಂತಿಯನ್ನ ಘನ ಸರ್ಕಾರದವರು 4 ವರ್ಷಗಳ ಹಿಂದೆ ಸರ್ಕಾರದ ಒಂದು ಹಬ್ಬವಾಗಿ ಆಚರಿಸಬೇಕಂತ ಘೋಷಣೆ ಮಾಡಿದ್ದಕ್ಕೆ ನಮ್ಮ ಎಲ್ಲ ಕುಲ ಬಾಂಧವರು, ರಾಜ್ಯದ ಎಲ್ಲ ಕುಲ ಬಾಂಧವರು, ತಾತಯ್ಯನವರ ಭಕ್ತಾದಿಗಳು ಜಾತಿ ಕುಲ ಭೇದಗಳಿಲ್ಲದೆ ಯಾವುದನ್ನು ಎಣಿಸದೇ ಇರತಕ್ಕಂಥ ತಾತಯ್ಯನವರ ಜಯಂತಿಯನ್ನು ಆಚರಿಸ್ತಾ ಇರೋದು ತುಂಬ ಸಂತೋಷದ ವಿಷಯ. ಹಾಗೂ ಘನ ಸರ್ಕಾರಕ್ಕೆ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಶ್ರೀ ಯೋಗಿನಾರಾಯಣ ಯುವಜನ ಬಲಿಜ ಸೇವಾ ಟ್ರಸ್ಟ್ ಅಧ್ಯಕ್ಷರಾದಂಥ ರಾಜೇಶ್ ಅವರು ಇದನ್ನು ಮಾಡ್ತಾರೆ. ಒಂದು ಕಾರ್ಯಕ್ರಮವನ್ನ ವಿಜೃಂಭಣೆಯಾಗಿ ಭಕ್ತಿಪೂರ್ವಕವಾಗಿ ನಾವು ಮಾಡ್ತಾ ಇದ್ದೀವಿ.
ಘನ ಸರ್ಕಾರದಿಂದ ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ಅವ್ರವ್ರಿರೋ ಸ್ಥಳದಲ್ಲಿ ನಾವು ಮಾಡ್ತೀವಪ್ಪ, ಇಲ್ಲಿ ನಾವು ಹೋಗ್ಬೇಕು ಅಂತ ಹೇಳಿದ್ದಾರೆ. ಕನ್ಫರ್ಮ್ ಆಗಿ ನಾವು ಇಷ್ಟೇ ಸಮಯಕ್ಕೆ ಬರ್ತೀವಿ ಅಂತ ಹೇಳಿಲ್ಲ. ಆದ್ರೂ ನಾವು ನಮ್ಮ ಜನಾಂಗದ ಮುಖ್ಯಸ್ಥರಾದಂತ ಮಾನ್ಯ MR Sitaram ಅವರು ಮತ್ತೆ PC Mohan ಅವರು,
ತಾತಯ್ಯನವರ ಜಯಂತಿಯ ಕಾರ್ಯಕ್ರಮ. ತಾತಯ್ಯನವರ ಜಯಂತಿ ಯಾಕೆ ಮಾಡಬೇಕು, ಅವ್ರೇನು ಅನ್ನೋದು ನಮಗೆ ಬಹಳ ಮುಖ್ಯವಾದಂಥ ಒಂದು ವಿಷಯ. ಇವರು ಕೊಂಡಮ್ಮ, ಕೊಂಡಪ್ಪ, ಮುದ್ದಮ್ಮ ಅಂತ ಕೈವಾರದಲ್ಲಿ ದಂಪತಿಗಳಿದ್ರು. ಅವರು ಅಮರನಾರಾಯಣ ಸ್ವಾಮಿಯ ಮಹಾಭಕ್ತರು. ಯಾಕೆ ಇದನ್ನ ಈ ವಿಷಯ
ಸಂಘದ ಅಧ್ಯಕ್ಷ. ಕಾರ್ಯಕ್ರಮಕ್ಕೆ ನಮ್ಮ ವೆಂಕಟಸ್ವಾಮಿ ಅವರು ಹೇಳಿದ ಮುಂದುವರೆದ ಭಾಗ ಅಂದ್ರೆ ಈ ನಮ್ಮ ಯೋಗಿನಾರಾಯಣ ಪುತ್ಳಿಗೆ ಅಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ, ಎಲ್ಲ ಗಣ್ಯರಲ್ಲಿ ಸ್ವಾಗತಿಸಿ ಅಲ್ಲಿ ಅವರಿಗೆ ಒಂದು ಸನ್ಮಾನ ಮಾಡಿ, ತದನಂತರ ಮೆರವಣಿಗೆಗಳು ಏನಿದೆ ಸ್ತಬ್ಧ ಚಿತ್ರಗಳ ಮೆರವಣಿಗೆ, ಆ ಪಲ್ಲಕ್ಕಿಗಳಿಗೆ ಚಾಲನೆ ಕೊಡಲಾಗುತ್ತೆ. ಅದ್ರ ಮಾರ್ಗ ನಾವೀಗ ಅವ್ರಿಗೆ ಆರಕ್ಷಕ ಇಲಾಖೆಯವರಿಗೆ ನಾವು ಸಬ್ಮಿಟ್ ಮಾಡಿರೋದು ಏನಂತಂದ್ರೆ, ಅಲ್ಲಿ ಪುತ್ಳಿಯಿಂದ ಪ್ರಾರಂಭ ಆಗಿ ಕಟಾಪಳ್ಳಿ ಮುಖ್ಯ ರಸ್ತೆ, ಧರ್ಮರಾಯ ಸ್ವಾಮಿ ದೇವಸ್ಥಾನದ ಬಳಿ.